ಓಂ ಶಾಂತಿ. ಮುರಳಿಯ ದಿನಾಂಕ ಏಳು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಗ ಪೂಜಾರಿಗಳಿಂದ ಪೂಜ್ಯರಾಗುತ್ತಿದ್ದೀರಾ. ಪೂಜ್ಯ ತಂದೆ ಬಂದಿದ್ದಾರೆ ತಮ್ಮನ್ನು ತಮ್ಮ ಸಮಾನ ಪೂಜ್ಯರನ್ನಾಗಿ ಮಾಡಲು. ನಾವು ಮಕ್ಕಳನ್ನು ತಂದೆಯ ಸಮಾನ ಪೂಜ್ಯರನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ಪ್ರಶ್ನೆ: ತಾವು ಮಕ್ಕಳ ಆಂತರಿಕದಲ್ಲಿ ಯಾವ ದೃಢ ವಿಶ್ವಾಸವಿದೆ? ಉತ್ತರ: ತಮಗೆ ದೃಢ ವಿಶ್ವಾಸವಿದೆ, ನಾವು ಬದುಕಿದ್ದಂತೆಯೇ ತಂದೆಯಿಂದ ಪೂರ್ಣ ಆಸ್ತಿ ಪಡೆದೇ ಪಡೆಯುತ್ತೇವೆ. ಬಾಬಾರವರ ನೆನಪಿನಲ್ಲಿ ಈ ಹಳೆಯ ಶರೀರವನ್ನು ಬಿಟ್ಟು ತಂದೆಯ ಜೊತೆ ಹೋಗುತ್ತೇವೆ. ಬಾಬಾರವರು ನಮಗೆ ಮನೆಯ ಸಹಜ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಗೀತೆ: ಓಂ ನಮೋ ಶಿವಾಯ. ಓಂ ಶಾಂತಿ. ಓಂ ಶಾಂತಿ, ಓಂ ಶಾಂತಿ ಅಂತೂ ಬಹಳಷ್ಟು ಜನ ಮನುಷ್ಯರು ಹೇಳುತ್ತಿರುತ್ತಾರೆ. ಮಕ್ಕಳು ಹೇಳುತ್ತೀರ ಓಂ ಶಾಂತಿ ಎಂದು. ಆಂತರಿಕದಲ್ಲಿ ಯಾವ ಆತ್ಮ ಇದೆ ಅದು ಹೇಳುತ್ತೆ ಓಂ ಶಾಂತಿ. ಆದರೆ ಆತ್ಮರಂತೂ ಯಥಾರ್ಥವಾಗಿ ತಮ್ಮನ್ನು ತಾವು ತಿಳಿದುಕೊಂಡಿಲ್ಲ, ತಂದೆಯನ್ನು ತಿಳಿದುಕೊಂಡಿಲ್ಲ. ಬಲೆ ಕರೆಯುತ್ತಾರೆ, ಆದರೆ ತಂದೆ ಹೇಳುತ್ತಾರೆ, ನಾನು ಏನಾಗಿದ್ದೇನೆ, ಹೇಗಿದ್ದೇನೆ, ಯಥಾರ್ಥವಾಗಿ ನನ್ನನ್ನು ಯಾರೂ ತಿಳಿದುಕೊಂಡಿಲ್ಲ. ಈ ಬ್ರಹ್ಮ ಬಾಬರವರು ಸಹ ಹೇಳುತ್ತಾರೆ, ನಾನು ನನ್ನನ್ನು ಆತ್ಮ ಎಂದು ತಿಳಿದುಕೊಂಡಿರಲಿಲ್ಲ. ನಾನು ಯಾರಾಗಿದ್ದೇನೆ, ಎಲ್ಲಿಂದ ಬಂದಿದ್ದೇನೆ, ಇದೇನು ಮೊದಲು ಗೊತ್ತಿರಲಿಲ್ಲ. ಆತ್ಮ ಅಂತೂ ಮೇಲಲ್ವ, ಪುರುಷ ಅಲ್ವಾ, ಮಕ್ಕಳಾಗಿದ್ದೇವೆ, ತಂದೆ ಪರಮಾತ್ಮ ಆಗಿದ್ದಾರೆ ಅಂದಾಗ ಆತ್ಮರು ಪರಸ್ಪರದಲ್ಲಿ ಸಹೋದರರಾದೆವು. ನಂತರ ಶರೀರದಲ್ಲಿ ಬರುವ ಕಾರಣ ಕೆಲವರಿಗೆ ಪುರುಷರೆಂದು ಕೆಲವರಿಗೆ ಸ್ತ್ರೀಯರೆಂದು ಹೇಳಲಾಗುವುದು. ಆದರೆ ಯಥಾರ್ಥವಾಗಿ ಆತ್ಮ ಏನಾಗಿದೆ ಎಂಬುದನ್ನು ಯಾವುದೇ ಮನುಷ್ಯ ಮಾತ್ರರೂ ತಿಳಿದುಕೊಂಡಿಲ್ಲ. ಈಗ ತಾವು ಮಕ್ಕಳಿಗೆ ಈ ಜ್ಞಾನ ಸಿಕ್ಕಿದೆ, ಇದನ್ನು ತಾವು ಪುನಃ ಜೊತೆಯಲ್ಲಿ ತೆಗೆದುಕೊಂಡು ಹೋಗುತ್ತೀರಾ. ಅಲ್ಲಿ ಈ ಜ್ಞಾನ ಇರುವುದು, ನಾವು ಆತ್ಮ ಆಗಿದ್ದೇವೆ, ಈ ಹಳೆಯ ಶರೀರವನ್ನು ಬಿಟ್ಟು ಬೇರೆಯದನ್ನ ಪಡೆಯುತ್ತೇವೆ. ಆತ್ಮನ ಪರಿಚಯ ಜೊತೆಯಲ್ಲಿ ತೆಗೆದುಕೊಂಡು ಹೋಗುತ್ತೇವೆ. ಮೊದಲಂತೂ ಆತ್ಮಗಳನ್ನು ಸಹ ತಿಳಿದುಕೊಂಡಿರಲಿಲ್ಲ. ನಾವು ಎಂದಿನಿಂದ ಪಾತ್ರ ಮಾಡುತ್ತಿದ್ದೇವೆ ಏನೂ ಗೊತ್ತಿರಲಿಲ್ಲ. ಇಲ್ಲಿಯವರೆಗೂ ಸಹ ಕೆಲವರು ತಮ್ಮನ್ನು ತಾವು ಪೂರ್ಣವಾಗಿ ತಿಳಿದುಕೊಂಡಿಲ್ಲ.
ದೊಡ್ಡ ರೂಪದಿಂದ ತಿಳಿದುಕೊಂಡಿದ್ದಾರೆ. ದೊಡ್ಡ ಲಿಂಗದ ರೂಪವನ್ನು ನೆನಪು ಮಾಡುತ್ತಾರೆ. ನನ್ನ ಆತ್ಮ ಬಿಂದುವಾಗಿದ್ದೇನೆ, ತಂದೆಯು ಬಿಂದುವಾಗಿದ್ದಾರೆ. ಆ ರೂಪದಲ್ಲಿ ನೆನಪು ಮಾಡುವವರು ಬಹಳ ಕಡಿಮೆ. ನಂಬರ್ ವಾರ್ ಬುದ್ಧಿ ಇದೆ ಅಲ್ವಾ? ಕೆಲವರಂತೂ ಒಳ್ಳೆಯ ರೀತಿ ತಿಳಿದು ಅನ್ಯರಿಗೂ ತಿಳಿಸಲು ತೊಡಗುತ್ತಾರೆ. ತಾವು ತಿಳಿಸುತ್ತೀರಾ, ತಮ್ಮನ್ನ ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಅವರೇ ಪತಿತ ಪಾವನ ಆಗಿದ್ದಾರೆ. ಮೊದಲಂತೂ ಮನುಷ್ಯರಿಗೆ ಆತ್ಮನ ಪರಿಚಯ ಇಲ್ಲ, ಅದನ್ನು ಸಹ ತಿಳಿಸ್ಬೇಕು. ತಮ್ಮನ್ನು ತಾವು ಯಾವಾಗ ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳುತ್ತಾರೆ, ಆಗ ತಂದೆಯನ್ನು ತಿಳಿದುಕೊಳ್ಳುತ್ತಾರೆ. ಆತ್ಮನನ್ನೇ ತಿಳಿದುಕೊಂಡಿಲ್ಲವೆಂದರೆ ತಂದೆಯನ್ನು ಸಹ ಪೂರ್ಣವಾಗಿ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಬಿಂದುವಾಗಿದ್ದೇವೆ. ಇಷ್ಟು ಚಿಕ್ಕ ಆತ್ಮನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಅಡಕವಾಗಿದೆ. ಇದನ್ನು ಸಹ ತಮಗೆ ತಿಳಿಸಲಾಗುತ್ತಿದೆ. ಇಲ್ಲವೆಂದರೆ ಕೇವಲ ಹೇಳುತ್ತಾರೆ ಜ್ಞಾನ ಬಹಳ ಚೆನ್ನಾಗಿದೆ, ಭಗವಂತನ ಜೊತೆ ಮಿಲನ ಮಾಡುವ ಮಾರ್ಗ ಬಹಳ ಚೆನ್ನಾಗಿ ತಿಳಿಸುತ್ತಾರೆ ಎಂದು. ಆದರೆ ನಾನು ಯಾರಾಗಿದ್ದೇನೆ, ತಂದೆ ಯಾರಾಗಿದ್ದಾರೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಕೇವಲ ಚೆನ್ನಾಗಿದೆ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಕೆಲವರಂತೂ ಈ ರೀತಿಯೂ ಸಹ ಹೇಳುತ್ತಾರೆ, ಇವರಂತೂ ನಾಸ್ತಿಕರನ್ನಾಗಿ ಮಾಡುತ್ತಾರೆಂದು. ತಮಗೆ ಗೊತ್ತು, ಜ್ಞಾನದ ತಿಳುವಳಿಕೆ ಯಾರಲ್ಲಿಯೂ ಇಲ್ಲ. ತಾವು ತಿಳಿಸುತ್ತೀರಾ, ಈಗ ನಾವು ಪೂಜ್ಯರಾಗುತ್ತಿದ್ದೇವೆ, ನಾವು ಯಾರ ಪೂಜೆಯೂ ಮಾಡುವುದಿಲ್ಲ. ಏಕೆಂದರೆ ಯಾರು ಎಲ್ಲರಿಗೂ ಪೂಜ್ಯರಾಗಿದ್ದಾರೆ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ, ಅವರಿಗೆ ನಾವು ಸಂತಾನರಾಗಿದ್ದೇವೆ. ಅವರಿರುವುದೇ ಪೂಜ್ಯ ಪಿತಾಶ್ರೀ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಪಿತಾಶ್ರೀ ನಮ್ಮನ್ನು ತನ್ನವರನ್ನಾಗಿ ಮಾಡಿಕೊಂಡು ಓದಿಸುತ್ತಿದ್ದಾರೆ. ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠವಾಗಿರುವ ಪೂಜ್ಯರು ಒಬ್ಬ ತಂದೆಯಾಗಿದ್ದಾರೆ. ಅವರ ವಿನಃ ಮತ್ಯಾರೂ ಸಹ ಪೂಜ್ಯರನ್ನಾಗಿ ಮಾಡಲು ಸಾಧ್ಯವಿಲ್ಲ. ಪೂಜಾರಿಗಳು ಅವಶ್ಯವಾಗಿ ಪೂಜಾರಿಗಳನ್ನಾಗಿಯೇ ಮಾಡುತ್ತಾರೆ. ಪ್ರಪಂಚದಲ್ಲಿ ಎಲ್ಲರೂ ಪೂಜಾರಿಗಳು. ನಿಮಗೆ ಈಗ ಪೂಜ್ಯರಾಗಿರುವ ತಂದೆ ಸಿಕ್ಕಿದ್ದಾರೆ, ತಮ್ಮ ಸಮಾನ ಮಾಡಿಕೊಳ್ಳುತ್ತಿದ್ದಾರೆ, ತಮ್ಮಿಂದ ಪೂಜೆ ಬಿಡಿಸಿದ್ದಾರೆ, ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಇದು ಕೊಳಕಿನ ಪ್ರಪಂಚವಾಗಿದೆ. ಇದಿರುವುದೇ ಮೃತ್ಯುಲೋಕ. ಭಕ್ತಿ ಯಾವಾಗ ಪ್ರಾರಂಭವಾಗುವುದೆಂದರೆ ಯಾವಾಗ ರಾವಣನ ರಾಜ್ಯವಾಗುವುದು. ಪೂಜ್ಯರಿಂದ ಪೂಜಾರಿಗಳಾಗುತ್ತೀರಾ, ನಂತರ ಪೂಜಾರಿಗಳಿಂದ ಪೂಜ್ಯರನ್ನಾಗಿ ಮಾಡಲು ತಂದೆ ಬರಬೇಕಾಗುವುದು. ಈಗ ತಾವು ಪೂಜ್ಯ ದೇವತೆಗಳಾಗುತ್ತಿದ್ದೀರಾ. ಆತ್ಮ ಶರೀರದ ಮೂಲಕ ಪಾತ್ರ ಅಭಿನಯಿಸುತ್ತದೆ. ಈಗ ತಂದೆ ನಮ್ಮನ್ನು ಪೂಜ್ಯ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ.
ಆತ್ಮನನ್ನ ಪವಿತ್ರ ಮಾಡಲು ಅಂದಾಗ ತಾವು ಮಕ್ಕಳಿಗೆ ಯುಕ್ತಿ ಕೊಡಲಾಗಿದೆ. ತಂದೆಯನ್ನು ನೆನಪು ಮಾಡುವುದರಿಂದ ತಾವು ಪೂಜಾರಿಗಳಿಂದ ಪೂಜ್ಯರಾಗುತ್ತೀರಾ. ಏಕೆಂದರೆ ಆ ತಂದೆ ಸರ್ವರಿಗೂ ಪೂಜ್ಯರಾಗಿದ್ದಾರೆ. ಅರ್ಧ ಕಲ್ಪ ಯಾರು ಪೂಜಾರಿಗಳಾಗಿದ್ದರು ಅವರು ಪುನಃ ಅರ್ಧ ಕಲ್ಪಕ್ಕಾಗಿ ಪೂಜ್ಯರಾಗುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ, ಪಾತ್ರವಿದೆ. ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನ ಯಾರೂ ತಿಳಿದುಕೊಂಡಿಲ್ಲ. ಈಗ ತಂದೆಯ ಮೂಲಕ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಮತ್ತೆ ಅನ್ಯರಿಗೂ ಸಹ ತಿಳಿಸುತ್ತೀರಾ. ಮೊಟ್ಟ ಮೊದಲು ಮುಖ್ಯ ಮಾತಾಗಿದೆ, ಇದನ್ನು ತಿಳಿಸಬೇಕಾಗಿದೆ. ತಮ್ಮನ್ನು ತಾವು ಆತ್ಮ ಬಿಂದು ಎಂದು ತಿಳಿದುಕೊಳ್ಳಿ. ಆತ್ಮನಿಗೆ ತಂದೆ ಅವರು ನಿರಾಕಾರ ಆಗಿದ್ದಾರೆ. ಆ ಜ್ಞಾನಪೂರ್ಣ ತಂದೆಯೇ ಬಂದು ಓದಿಸುತ್ತಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ತಂದೆ ಬರುವುದೇ ಒಂದು ಬಾರಿ, ಅವರನ್ನು ತಿಳಿದುಕೊಳ್ಳುವುದು ಸಹ ಒಂದೇ ಬಾರಿ, ಬರುವುದೇ ಒಂದೇ ಬಾರಿ. ಸಂಗಮದಲ್ಲಿ ಹಳೆಯ ಪ್ರಪಂಚ, ಈ ಪತಿತ ಪ್ರಪಂಚವನ್ನ ಪಾವನ ಮಾಡುತ್ತಾರೆ. ಈಗ ತಂದೆ ಡ್ರಾಮಾ ಪ್ಲಾನ್ ಅನುಸಾರವಾಗಿ ಬಂದಿದ್ದಾರೆ. ಇದೇನು ಹೊಸ ಮಾತಲ್ಲ, ಕಲ್ಪಕಲ್ಪವೂ ಹಾಗೆಯೇ ಬರುತ್ತಾರೆ. ಒಂದು ಸೆಕೆಂಡು ಸಹ ಹಿಂದೆ ಮುಂದೆ ಆಗೋದಿಲ್ಲ. ತಾವು ಮಕ್ಕಳ ಹೃದಯದಲ್ಲಿ ತಮಗೆ ತಾವೇ ಪರೀಕ್ಷಿಸಿಕೊಳ್ಳಬೇಕು. ಬಾಬಾರವರು ನಾವು ಆತ್ಮಗಳಿಗೆ ಸತ್ಯ ಜ್ಞಾನ ಕೊಡುತ್ತಿದ್ದಾರೆ. ಮತ್ತೆ ಕಲ್ಪದ ನಂತರವೂ ಸಹ ಬಾಬರವರು ಬರಬೇಕಾಗುವುದು. ತಂದೆಯ ಮೂಲಕ ಯಾರು ಈ ಸಮಯದಲ್ಲಿ ತಿಳಿದುಕೊಳ್ಳುತ್ತಾರೆ ಅವರು ಕಲ್ಪದ ನಂತರವೂ ಸಹ ತಿಳಿದುಕೊಳ್ಳುತ್ತಾರೆ. ಇದನ್ನು ತಿಳಿದುಕೊಳ್ಳುತ್ತಾರೆ, ಈಗ ಹಳೆಯ ಪ್ರಪಂಚದ ವಿನಾಶವಾಗುವುದು. ನಾವು ಸತ್ಯಯುಗದಲ್ಲಿ ಬಂದು ನಮ್ಮ ಪಾತ್ರವನ್ನು ಅಭಿನಯಿಸುತ್ತೇವೆ. ಸತ್ಯಯುಗೆ ಸ್ವರ್ಗವಾಸಿಗಳಾಗುತ್ತೇವೆ. ಇದು ಸಹ ಬುದ್ಧಿಯಲ್ಲಿ ನೆನಪಿದೆ ಅಲ್ವಾ? ನೆನಪಿರುವುದರಿಂದ ಖುಷಿಯೂ ಇರುವುದು ವಿದ್ಯಾರ್ಥಿ ಜೀವನ ಅಲ್ವಾ? ನಾವು ಸ್ವರ್ಗವಾಸಿಗಳಾಗಲು ಓದುತ್ತಿದ್ದೇವೆ. ಈ ಖುಷಿ ಸ್ಥಿರವಾಗಿ ಇರಬೇಕು. ಎಲ್ಲಿವರೆಗೂ ವಿದ್ಯಾಭ್ಯಾಸ ಪೂರ್ಣವಾಗುವುದಿಲ್ಲ ಅಲ್ಲಿಯವರೆಗೆ ನಾವು ವಿದ್ಯಾರ್ಥಿಗಳು ಎಂಬ ಖುಷಿ ಇರಬೇಕು. ನಾವು ಸ್ವರ್ಗವಾಸಿಗಳಾಗಲು ಓದುತ್ತಿದ್ದೇವೆ, ಈ ಖುಷಿ ಇರಬೇಕು. ತಂದೆ ತಿಳಿಸುತ್ತಾರೆ, ಈ ಸ್ಟಡಿ ಪೂರ್ತಿ ಯಾವಾಗಾಗತ್ತೆ? ಯಾವಾಗ ವಿನಾಶಕ್ಕಾಗಿ ಎಲ್ಲ ಸಾಮಗ್ರಿಗಳು ತಯಾರಾಗತ್ತೆ ಆಗ ನಿಮ್ಮ ವಿದ್ಯಾಭ್ಯಾಸ ಪೂರ್ತಿಯಾಗುವುದು. ನಂತರ ತಾವು ತಿಳಿದುಕೊಳ್ಳುತ್ತೀರಾ, ಅವಶ್ಯವಾಗಿ ಈಗ ಬೆಂಕಿ ಬೀಳುವುದು, ತಯಾರಿಗಳೆಲ್ಲ ಆಗ್ತಾ ಇದೆ ಅಲ್ವಾ? ಪರಸ್ಪರದಲ್ಲಿ ಒಬ್ಬರು ನೋಡಿದ್ರೆ ಒಬ್ಬರು ಹೇಗಿದ್ದಾರೆ, ಎಷ್ಟು ಬಿಸಿ ಆಗ್ತಿದ್ದಾರೆ ನೋಡಿ. ನಾಲ್ಕೂ ಕಡೆ ಭಿನ್ನ ಭಿನ್ನ ಪ್ರಕಾರದ ಸೇನೆಗಳು, ಎಲ್ಲರೂ ಯುದ್ಧಕ್ಕೋಸ್ಕರ ತಯಾರಿ ಆಗ್ತಾ ಇದ್ದಾರೆ ಒಂದಲ್ಲ ಒಂದು ರೀತಿಯಲ್ಲಿ. ಆ ರೀತಿ ಸಂದರ್ಭ ಕೂಡಿ ಬರುತ್ತೆ, ಯುದ್ಧ ಅವಶ್ಯವಾಗಿ ಶುರುವಾಗತ್ತೆ. ಕಲ್ಪದ ಮೊದಲಿನಂತೆ ವಿನಾಶವಂತೂ ಆಗಲೇಬೇಕು. ತಾವು ಮಕ್ಕಳು ನೋಡುತ್ತೀರಾ, ಮುಂದೆ ಹೋಗ್ತಾ ಮಕ್ಕಳು ನೋಡ್ತೀರಾ. ಮೊದಲು ಸಹ ಯಾವಾಗ ನೋಡಿದ್ದೀರಾ ಅಲ್ವಾ, ಒಂದು ಕೆಂಡ, ಒಂದು ಚಿಂಗಾರಿ ಬಿತ್ತು, ಒಂದು ಕೆಂಡ ತುಂಡು ಬಿತ್ತು, ಎಷ್ಟು ಯುದ್ಧ ಆಯಿತು. ಹ್ಮ್ ಆ ಸಮಯದಲ್ಲಿಯೂ ಕೂಡ ಪರಸ್ಪರದಲ್ಲಿ ಎಷ್ಟು ಭಯಪಡಿಸ್ತಾರೆ, ಈ ರೀತಿ ಮಾಡ್ತೀವಿ, ಆ ರೀತಿ ಮಾಡ್ತೀವಿ, ಬಾಂಬ್ಸ್ ಹಾಕ್ಬಿಡ್ತೀವಿ, ಹ್ಮ್ ನೀವು ಈ ರೀತಿ ಮಾಡಲಿಲ್ಲ ಅಂದರೆ ಈ ಬಾಂಬ್ಸ್ ನಮ್ಮ ಕೈಯಲ್ಲಿ ಎತ್ಕೊಂಡ್ಬಿಡ್ತೀವಿ, ಹಾಕ್ಬಿಡ್ತೀವಿ ಎಂದು. ಮೃತ್ಯು ಸನ್ಮುಖದಲ್ಲಿ ನಿಂತಿದೆ ಅಂದಾಗ ಅವರು ಬಾಂಬ್ಸನ್ನು ತಯಾರು ಮಾಡದೆ ಇರ್ಲಿಕ್ಕಾಗಲ್ಲ. ಮೊದಲು ಸಹ ಯುದ್ಧ ಆಗಿತ್ತು, ಬಾಂಬ್ಸ್ಗಳೆಲ್ಲ ಹಾಕಿದ್ರು, ಇದೆಲ್ಲ ವಿಧಿ ಅಲ್ವಾ. ಈಗಂತೂ ಸಾವಿರಾರು ಬಾಂಬ್ಸು ತಯಾರಾಗಿದೆ. ತಾವು ಮಕ್ಕಳು ಅವಶ್ಯವಾಗಿ ಇದು ತಿಳಿಸಬೇಕು. ಈಗ ತಂದೆ ಬಂದಿದ್ದಾರೆ ಎಲ್ಲರನ್ನ ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು. ಎಲ್ಲರೂ ಕರೆಯುತ್ತಿದ್ದಾರೆ, ಏ ಪತಿತ ಪಾವನ ಬನ್ನಿ ಎಂದು. ಈ ಚೀಚಿ ಪ್ರಪಂಚದ ಜೊತೆ ನಮ್ಮ ಮನಸ್ಸು ಇಲ್ಲ. ಈ ಕೊಳಕಿನ ಪ್ರಪಂಚದಿಂದ ನಾವೀಗ ಪಾವನ ಪ್ರಪಂಚದಲ್ಲಿ ಹೋಗಬೇಕು. ಏ ತಂದೆ ಕರೆದುಕೊಂಡು ಹೋಗಿ ಎಂದು ಕರೆಯುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಪಾವನ ಪ್ರಪಂಚಗಳು ಎರಡಿದೆ, ಒಂದು ಮುಕ್ತಿ ಮತ್ತೊಂದು ಜೀವನ್ಮುಕ್ತಿ. ಎಲ್ಲ ಆತ್ಮರು ಪವಿತ್ರರಾಗಿ ಮುಕ್ತಿಧಾಮಕ್ಕೆ ಹೋಗುತ್ತಾರೆ. ಇದು ಮುಕ್ತಿಧಾಮ ವಿನಾಶವಾಗುವುದು. ಇದಕ್ಕೆ ಮೃತ್ಯು ಲೋಕ ಎಂದು ಹೇಳಲಾಗುವುದು. ಮೊದಲು ಅಮರ ಲೋಕವಿತ್ತು, ನಂತರ ಚಕ್ರ ಸುತ್ತಿ ಈಗ ಮೃತ್ಯು ಲೋಕದಲ್ಲಿ ಬಂದಿದ್ದೀರಾ. ಮತ್ತೆ ಅಮರಲೋಕದ ಸ್ಥಾಪನೆಯಾಗುವುದು. ಅಲ್ಲಿ ಅಕಾಲ ಮೃತ್ಯು ಆಗುವುದಿಲ್ಲ. ಆದ್ದರಿಂದ ಅದಕ್ಕೆ ಅಮರಲೋಕ ಎಂದು ಹೇಳಲಾಗುವುದು. ಶಾಸ್ತ್ರಗಳಲ್ಲಿ ಬಲೆ ಅಕ್ಷರವಿದೆ, ಆದರೆ ಯಥಾರ್ಥವಾಗಿ ಯಾರೂ ತಿಳಿದುಕೊಂಡಿಲ್ಲ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಈಗ ಬಾಬಾರವರು ಬಂದಿದ್ದಾರೆ. ಮೃತ್ಯುಲೋಕದ ವಿನಾಶ ಅವಶ್ಯವಾಗಿ ಆಗುವುದು. ಹಂಡ್ರೆಡ್ ಪರ್ಸೆಂಟ್ ಸರ್ಟೆನ್ ಅಂತಾರೆ ಬಾಬಾ. ತಂದೆ ತಿಳಿಸುತ್ತಿದ್ದಾರೆ, ತಾವು ಆತ್ಮನನ್ನ ಯೋಗ ಬಲದಿಂದ ಪವಿತ್ರ ಮಾಡಿಕೊಳ್ಳಿ, ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುವುದು. ಆದರೆ ಈತನ್ನು ಸಹ ಮಕ್ಕಳು ಮರೆಯುತ್ತೀರಾ, ನೆನಪನ್ನು ಸಹ ಮಾಡುವುದಿಲ್ಲ. ತಂದೆಯಿಂದ ಆಸ್ತಿ ಅಂದರೆ ಅರ್ಥ ರಾಜ್ಯ ಪಡೆಯುವುದರಲ್ಲಿ ಪರಿಶ್ರಮ ಬೇಕು ಅಲ್ವಾ? ಯಾರೆಷ್ಟು ಪರಿಶ್ರಮ ಪಡ್ತಾರೆ ನೆನಪಿನಲ್ಲಿ ಇರಲಿಕ್ಕೆ, ತಮ್ಮನ್ನು ತಾವು ನೋಡ್ಕೋಬೇಕು. ಎಷ್ಟು ಸಮಯ ನಾವು ನೆನಪಿನಲ್ಲಿ ಇರುತ್ತೇವೆ, ಮತ್ತೆ ಅನೇಕರಿಗೆ ತಂದೆಯ ನೆನಪು ಮಾಡಿಸುತ್ತೇವೆ. ಮನ್ಮನಾಭವ, ಇದಕ್ಕೆ ಮಂತ್ರ ಎಂದು ಸಹ ಹೇಳೋದಿಲ್ಲ. ಇದಾಗಿದೆ ಬಾಬರವರ ನೆನಪು. ದೇಹಾಭಿಮಾನವನ್ನು ಬಿಡಬೇಕು. ತಾವು ಆತ್ಮ ಆಗಿದ್ದೀರಾ, ಇದು ನಿಮ್ಮ ರಥವಾಗಿದೆ. ಇದರಿಂದ ನೀವೆಷ್ಟು ಕೆಲಸ ಮಾಡುತ್ತೀರಾ? ಸತ್ಯಯುಗದಲ್ಲಿ ತಾವು ದೇವಿ ದೇವತೆಗಳು ಹೇಗೆ ರಾಜ್ಯ ಮಾಡುತ್ತೀರಾ? ಮತ್ತೆ ತಾವು ಇದೇ ಅನುಭವ ಪಡೆಯುತ್ತೀರಾ? ಆ ಸಮಯದಲ್ಲಂತೂ ಪ್ರಾಕ್ಟಿಕಲಲ್ಲಿ ಆತ್ಮ ಅಭಿಮಾನಿಯಾಗಿ ಇರುತ್ತೀರಾ. ಆತ್ಮ ಹೇಳುತ್ತೆ, ನನ್ನ ಈ ಶರೀರ ವೃದ್ಧ ಆಗಿದೆ, ಇದನ್ನು ಬಿಟ್ಟು ಹೊಸದು ಪಡೆಯಬೇಕು. ದುಃಖದ ಮಾತಿರುವುದಿಲ್ಲ. ಇಲ್ಲಂತೂ ಶರೀರನೇ ಬಿಡಲ್ಲ. ಅದಕ್ಕೋಸ್ಕರ ಎಷ್ಟೆಲ್ಲ ಡಾಕ್ಟರ್ಸ್ನ ಔಷಧ ಅದೆಲ್ಲ ಕೊಡ್ತಾರೆ, ಎಷ್ಟು ಪರಿಶ್ರಮ ಪಡ್ತಾರೆ. ತಾವು ಮಕ್ಕಳಿಗೆ ಕಾಯಿಲೆಗಳಲ್ಲಿಯೂ ಕೂಡ ಹಳೆಯ ಶರೀರದ ಜೊತೆ ಬೇಜಾರಾಗಬಾರ್ದು. ಯಾಕಪ್ಪ ಈ ಶರೀರ ಹಿಂಗಿದೆ, ಯಾಕೆ ಈ ಕಾಯಿಲೆ ಬಂತು ಅಂತ ಬೇಜಾರಾಗಬಾರ್ದು. ಏಕೆಂದ್ರೆ ತಮಗೆ ಗೊತ್ತು, ಈ ಶರೀರದಲ್ಲಿಯೇ ಬದುಕಿದ್ದು ತಂದೆಯಿಂದ ಆಸ್ತಿ ಪಡೆಯಬೇಕು. ಶಿವ ತಂದೆಯ ನೆನಪಿನಿಂದಲೇ ಪವಿತ್ರರಾಗುತ್ತೀರಾ. ಇದು ಪರಿಶ್ರಮವಿದೆ. ಆದರೆ ಮೊದಲು ಆತ್ಮನನ್ನು ತಿಳಿದುಕೊಳ್ಳಬೇಕು. ಮುಖ್ಯವಾಗಿ ನಿಮ್ಮದು ನೆನಪಿನ ಯಾತ್ರೆಯಾಗಿದೆ. ನೆನಪಿನಲ್ಲಿರುತ್ತಾ ಇರುತ್ತಾ ಮೂಲವತನಕ್ಕೆ ಹೊರಟು ಹೋಗುತ್ತೇವೆ. ಎಲ್ಲಿನ ವಾಸಿಗಳು ನಾವಾಗಿದ್ದೇವೆ, ಅದು ನಮ್ಮ ಶಾಂತಿಧಾಮವಾಗಿದೆ. ಶಾಂತಿಧಾಮ ಸುಖಧಾಮವನ್ನು ತಾವೇ ತಿಳಿದುಕೊಂಡಿದ್ದೀರಾ ಮತ್ತು ನೆನಪು ಮಾಡುತ್ತೀರಾ. ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಯಾರು ಕಲ್ಪದ ಮೊದಲು ತಂದೆಯಿಂದ ಆಸ್ತಿ ಪಡೆದಿದ್ದರೂ ಅವರೇ ಈಗ ಪಡೆಯುತ್ತಾರೆ. ಮುಖ್ಯವಾಗಿ ನೆನಪಿನ ಯಾತ್ರೆ, ಭಕ್ತಿ ಮಾರ್ಗದ ಯಾತ್ರೆಗಳೆಲ್ಲ ಈಗ ಸಮಾಪ್ತಿಯಾಗಲಿವೆ. ಭಕ್ತಿ ಮಾರ್ಗವೇ ಸಮಾಪ್ತಿಯಾಗುವುದು. ಭಕ್ತಿ ಮಾರ್ಗ ಏನಾಗಿದೆ, ಯಾವಾಗ ಜ್ಞಾನ ಇರತ್ತೆ ಆಗ ತಿಳಿದುಕೊಳ್ಳುತ್ತಾರೆ. ತಿಳ್ಕೊಳ್ತಾರೆ ಭಕ್ತಿಯಿಂದ ಭಗವಂತ ಸಿಗುತ್ತಾರೆಂದು. ಭಕ್ತಿಯ ಫಲ ಏನ್ ಕೊಡ್ತಾರೆ ಭಗವಂತ ಏನೂ ಗೊತ್ತಿಲ್ಲ. ತಾವು ಮಕ್ಕಳು ಈಗ ತಿಳಿದುಕೊಳ್ಳುತ್ತೀರಾ, ತಂದೆ ನಾವು ಮಕ್ಕಳಿಗೆ ಅವಶ್ಯವಾಗಿ ಸ್ವರ್ಗದ ರಾಜ್ಯಭಾಗ್ಯದ ಆಸ್ತಿಯನ್ನ ಕೊಡುತ್ತಾರೆ. ಎಲ್ಲರಿಗೂ ಆಸ್ತಿ ಕೊಟ್ಟಿದ್ರು. ಯಥಾ ರಾಜ ರಾಣಿ ತಥಾ ಪ್ರಜೆಗಳು ಎಲ್ಲರೂ ಸ್ವರ್ಗವಾಸಿಗಳಾಗಿದ್ದೆವು. ತಂದೆ ಹೇಳುತ್ತಾರೆ, ಐದು ಸಾವಿರ ವರ್ಷಗಳಿಗೆ ಮೊದಲು ನಿಮ್ಮನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡಿದ್ದೆ, ಈಗ ಪುನಃ ನಿಮ್ಮನ್ನು ಮಾಡುತ್ತಿದ್ದೇನೆ. ಪುನಃ ನೀವು ಈ ರೀತಿ ಎಂಬತ್ನಾಲ್ಕು ಜನ್ಮ ಪಡೆಯುತ್ತೀರಾ. ಇದು ಬುದ್ಧಿಯಲ್ಲಿ ನೆನಪಿರಬೇಕು, ಮರೆಯಬಾರದು. ಯಾವ ಜ್ಞಾನದ ಆಧಾರದಿಂದ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಳ್ಳುತ್ತಿದ್ದೀರಾ ಅಥವಾ ತಂದೆ ತಿಳಿಸುತ್ತಿದ್ದಾರೆ, ಅದು ಮಕ್ಕಳ ಬುದ್ಧಿಯಲ್ಲಿ ಇರಬೇಕು, ಚಿಂತನೆ ನಡೆಯುತ್ತಿರಬೇಕು. ನಾವು ಹೇಗೆ ಎಂಬತ್ನಾಲ್ಕು ಜನ್ಮ ಪಡೆಯುತ್ತೇವೆ, ಈಗ ಪುನಃ ಬಾಬರುವರಿಂದ ಆಸ್ತಿ ಪಡೆಯುತ್ತೇವೆ. ಅನೇಕ ಬಾರಿ ತಂದೆಯಿಂದ ಆಸ್ತಿಯನ್ನು ಪಡೆದಿದ್ದೇವೆ.
ಬಾಬಾ ಹೇಳುತ್ತಾರೆ, ಹೇಗೆ ಪಡೆದಿದ್ದೆವು ಮತ್ತೆ ಪಡೆದುಕೊಳ್ಳಿ. ತಂದೆಯಂತೂ ಎಲ್ಲರಿಗೂ ಓದಿಸುತ್ತಿರುತ್ತಾರೆ. ದೈವಿ ಗುಣಗಳನ್ನ ಧಾರಣೆ ಮಾಡಿಕೊಳ್ಳಲು ಬಾಬರವರಿಂದ ಸಾವಧಾನಿಯೂ ಸಹ ಸಿಗುತ್ತಿರತ್ತೆ. ತಮ್ಮನ್ನು ತಾವು ಪರೀಕ್ಷೆ ಮಾಡಿಕೊಳ್ಳಲು ಸಾಕ್ಷಿಯಾಗಿ ನೋಡಿಕೊಳ್ಳಬೇಕು. ಎಲ್ಲಿಯವರೆಗೆ ನಾನು ಪುರುಷಾರ್ಥ ಮಾಡುತ್ತಿದ್ದೇನೆ? ಕೆಲವರಂತೂ ತಿಳ್ಕೊಳ್ತಾರೆ, ನಾವು ಬಹಳ ಚೆನ್ನಾಗಿ ಪುರುಷಾರ್ಥ ಮಾಡುತ್ತಿದ್ದೇವೆ ಎಂದು. ಪ್ರದರ್ಶನಿಗಳ ಪ್ರಬಂಧ ಮಾಡ್ತಿದ್ದೀವಿ, ಎಲ್ಲರಿಗೂ ಗೊತ್ತಾಗತ್ತೆ ಭಗವಂತ ಬಂದಿದ್ದಾರೆಂದು. ಮನುಷ್ಯರು ಪಾಪ ಎಲ್ಲರೂ ಘೋರ ನಿದ್ದೆಯಲ್ಲಿ ಮಲಗಿದ್ದಾರೆ, ಜ್ಞಾನದ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂದಾಗ ಅವಶ್ಯವಾಗಿ ಭಕ್ತಿಯನ್ನ ಶ್ರೇಷ್ಠ ಎಂದು ತಿಳಿದುಕೊಂಡಿದ್ದಾರೆ. ಮೊದಲು ನಿಮ್ಮಲ್ಲಿಯೂ ಸಹ ಈ ಜ್ಞಾನವಿತ್ತ ಇರಲಿಲ್ಲ, ಏನೂ ಗೊತ್ತಿರಲಿಲ್ಲ. ಈಗ ನಿಮಗೆ ಗೊತ್ತಾಗಿದೆ, ಜ್ಞಾನಸಾಗರ ತಂದೆಯಾಗಿದ್ದಾರೆ, ಅವರೇ ಭಕ್ತಿಯ ಫಲವನ್ನು ಕೊಡುತ್ತಾರೆ. ಯಾರು ಜಾಸ್ತಿ ಭಕ್ತಿ ಮಾಡಿದ್ದಾರೆ ಅವರಿಗೆ ಜಾಸ್ತಿ ಫಲ ಸಿಗುವುದು. ಅವರೇ ಒಳ್ಳೆಯ ರೀತಿ ಓದುತ್ತಾರೆ ಶ್ರೇಷ್ಠ ಪದವಿ ಪಡೆಯಲು. ಎಷ್ಟು ಮಧುರಾತಿ ಮಧುರ ಮಾತುಗಳಾಗಿವೆ. ವೃದ್ಧರಿಗೂ ಸಹ ಬಹಳ ಸಹಜ ಮಾಡಿ ತಿಳಿಸಲಾಗುವುದು. ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶಿವ ಆಗಿದ್ದಾರೆ. ಶಿವ ಪರಮಾತ್ಮಾಯ ನಮಃ ಎಂದು ಹೇಳಲಾಗುವುದು. ಆ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ, ಬೇರೆ ಯಾವುದೇ ಕಷ್ಟವನ್ನ ಕೊಡುವುದಿಲ್ಲ. ಮುಂದೆ ಹೋಗುತ್ತಾ ಶಿವತಂದೆಯನ್ನ ನೆನಪು ಮಾಡಲು ತೊಡಗುತ್ತಾರೆ. ಆಸ್ತಿಯನ್ನ ಎಲ್ಲರೂ ಪಡೆಯುತ್ತಾರೆ. ಬದುಕಿದ್ದಂತೆಯೇ ತಂದೆಯಿಂದ ಆಸ್ತಿಯನ್ನ ಪಡೆದೇ ಪಡೆಯಬೇಕು. ಶಿವ ತಂದೆಯ ನೆನಪಿನಲ್ಲಿ ಶರೀರ ಬಿಡುತ್ತಾರೆ ಅಂದಾಗ ಆ ಸಂಸ್ಕಾರ ತೆಗೆದುಕೊಂಡು ಹೋಗುತ್ತಾರೆ. ಸ್ವರ್ಗದಲ್ಲಿ ಅವಶ್ಯವಾಗಿ ಬರುತ್ತಾರೆ. ಎಷ್ಟು ಯೋಗ ಇರುತ್ತೆ ಅಷ್ಟು ಫಲ ಸಿಗತ್ತೆ. ಮೂಲ ಮಾತಾಗಿದೆ, ನಡೆಯುತ್ತಾ ತಿರುಗಾಡುತ್ತಾ ಸಾಧ್ಯವಾದಷ್ಟು ತಂದೆಯ ನೆನಪಿನಲ್ಲಿ ಇರಿ. ತಮ್ಮ ತಲೆಯಿಂದ ಎಲ್ಲ ಹೊರೆಯನ್ನ ಇಳಿಸಿಕೊಳ್ಳಬೇಕು. ಕೇವಲ ನೆನಪಿರಬೇಕು, ಬೇರೆ ಯಾವುದೇ ಕಷ್ಟವನ್ನ ತಂದೆ ಕೊಡುವುದಿಲ್ಲ. ಬಾಬರವರು ತಿಳಿದುಕೊಂಡಿದ್ದಾರೆ, ಅರ್ಧ ಕಲ್ಪದಿಂದ ಮಕ್ಕಳು ಕಷ್ಟವನ್ನ ನೋಡಿದ್ದಾರೆ, ಆದ್ದರಿಂದ ಈಗ ಬಂದಿದ್ದೇನೆ. ಬಾಬಾ ಹೇಳ್ತಾರೆ, ನಿಮಗೆ ಸಹಜ ಮಾರ್ಗವನ್ನ ಕೊಡಲು, ಆಸ್ತಿಯನ್ನ ಕೊಡಲು ಬಂದಿದ್ದೇನೆ. ಕೇವಲ ತಂದೆಯನ್ನು ನೆನಪು ಮಾಡಿ. ಬಲೆ ನೆನಪಂತೂ ಮೊದಲು ಮಾಡ್ತಿದ್ರಿ, ಆದ್ರೆ ಯಾವುದೇ ಜ್ಞಾನ ಇರಲಿಲ್ಲ. ಈಗ ತಂದೆ ಜ್ಞಾನ ಕೊಟ್ಟಿದ್ದಾರೆ. ಈ ರೀತಿ ನನ್ನನ್ನ ನೆನಪು ಮಾಡುವುದರಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಬಲಿ ಶಿವನ ಭಕ್ತಿಯಂತೂ ಪ್ರಪಂಚದಲ್ಲಿ ಬಹಳಷ್ಟು ಜನ ಮಾಡುತ್ತಾರೆ, ಬಹಳ ನೆನಪು ಮಾಡುತ್ತಾರೆ, ಆದರೆ ಪರಿಚಯ ಇಲ್ಲ, ತಿಳಿದುಕೊಂಡಿಲ್ಲ.
ಈ ಸಮಯದಲ್ಲಿ ತಂದೆ ಸ್ವಯಂ ಬಂದು ಪರಿಚಯ ಕೊಡುತ್ತಿದ್ದಾರೆ, ನನ್ನನ್ನು ನೆನಪು ಮಾಡಿ ಎಂದು. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೇವೆ. ತಾವು ಹೇಳ್ತೀರಾ ನಾವು ಹೋಗ್ತೀವಿ ಬಾಪ್ದಾದರವರ ಬಳಿ ಎಂದು. ತಂದೆಯಂತೂ ಈ ಭಗೀರಥವನ್ನ ಪಡೆದಿದ್ದಾರೆ. ಭಗೀರಥ ಬಹಳ ಪ್ರಸಿದ್ಧವಾಗಿದ್ದಾರೆ ಬ್ರಹ್ಮ ಬಾಬಾ. ಇವರ ಮೂಲಕ ಶಿವ ತಂದೆ ಕುಳಿತು ಜ್ಞಾನ ತಿಳಿಸುತ್ತಿದ್ದಾರೆ. ಇದು ಸಹ ಡ್ರಾಮದಲ್ಲಿ ಪಾತ್ರವಿದೆ. ಕಲ್ಪ ಕಲ್ಪವೂ ಈ ಭಗೀರಥದ ಮೂಲಕವೇ ಶಿವ ತಂದೆ ಬರ್ತಾರೆ. ತಮಗೆ ಗೊತ್ತಿದೆ ಇವರು ಅವರೇ ಆಗಿದ್ದಾರೆ. ಯಾರಿಗೆ ಶ್ಯಾಮ ಸುಂದರ ಅಂತ ಹೇಳ್ತಾ ಇದ್ವಿ ಬ್ರಹ್ಮ ಬಾಬಾ. ತಾವು ತಿಳ್ಕೊಂಡಿದ್ದೀರಾ, ಮನುಷ್ಯರು ಮತ್ತೆ ಅರ್ಜುನನ ಹೆಸರಿಟ್ಟಿದ್ದಾರೆ. ಈಗ ತಂದೆ ಯಥಾರ್ಥವಾಗಿ ತಿಳಿಸುತ್ತಾರೆ, ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ. ಬ್ರಹ್ಮರವರಿಂದ ವಿಷ್ಣು, ವಿಷ್ಣುವಿನಿಂದ ಬ್ರಹ್ಮ ಹೇಗಾಗುತ್ತಾರೆ? ಮಕ್ಕಳಲ್ಲಿ ಈಗ ತಿಳುವಳಿಕೆ ಇದೆ. ಈಗ ಬ್ರಹ್ಮಪುರಿಯವರಾಗಿದ್ದೇವೆ, ನಂತರ ವಿಷ್ಣುಪುರಿಯಲ್ಲಿ ಹೋಗುತ್ತೇವೆ. ವಿಷ್ಣುಪುರಿಯಿಂದ ಮತ್ತೆ ಬ್ರಹ್ಮಪುರಿಯಲ್ಲಿ ಬರಲು ಎಂಬತ್ನಾಲ್ಕು ಜನ್ಮ ಇಡ್ಸುತ್ತೆ. ಇದು ಸಹ ಅನೇಕ ಬಾರಿ ತಿಳಿಸಲಾಗಿದೆ. ಪುನಃ ನೀವು ಕೇಳುತ್ತೀರಾ. ಆತ್ಮನಿಗೆ ಈಗ ತಂದೆ ಹೇಳುತ್ತಾರೆ, ಕೇವಲ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ, ಆದ್ದರಿಂದ ನಿಮಗೆ ಖುಷಿಯೂ ಇರುವುದು. ಈ ಒಂದು ಅಂತಿಮ ಜನ್ಮದಲ್ಲಿ ಪವಿತ್ರರಾಗಿರುವುದರಿಂದ ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ ಅಂದಾಗ ಯಾಕೆ ಪವಿತ್ರರಾಗಿರುವುದಿಲ್ಲ? ನಾವು ಒಬ್ಬ ತಂದೆಗೆ ಮಕ್ಕಳು, ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೇವೆ. ಮತ್ತೆಯೂ ಸಹ ಆ ಶಾರೀರಿಕ ವೃತ್ತಿ ಪರಿವರ್ತನೆ ಆಗುವುದರಲ್ಲಿ ಸಮಯವಿಡಿಸುತ್ತೆ. ನಿಧಾನ ನಿಧಾನವಾಗಿ ಅಂತಿಮದಲ್ಲಿ ಕರ್ಮಾತೀತ ಅವಸ್ಥೆಯಾಗುವುದು. ಈ ಸಮಯದಲ್ಲಿ ಯಾರ್ದು ಕರ್ಮಾತೀತ ಅವಸ್ಥೆ ಆಗಬೇಕಾದರೆ ಅಸಂಭವ, ಅಂತಿಮದಲ್ಲಿ ಆಗತ್ತೆ. ಕರ್ಮಾತೀತ ಅವಸ್ಥೆ ಆಯಿತು ಅಂದ್ರೆ ಮತ್ತೆ ಈ ಶರೀರ ಇರೋದಿಲ್ಲ, ಇದನ್ನ ಬಿಡಬೇಕಾಗತ್ತೆ, ಯುದ್ಧ ಆಗತ್ತೆ. ಒಬ್ಬ ತಂದೆಯ ನೆನಪಿರಬೇಕು, ಇದರಲ್ಲಿ ಪರಿಶ್ರಮವಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸಾಕ್ಷಿಯಾಗಿ ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಾವು ಎಲ್ಲಿಯವರೆಗೆ ಪುರುಷಾರ್ಥ ಮಾಡಿದ್ದೇವೆ? ನಡೆಯುತ್ತಾ ತಿರುಗಾಡುತ್ತಾ ಕರ್ಮ ಮಾಡುತ್ತಾ ಎಷ್ಟು ಸಮಯ ಬಾಬಾರವರ ನೆನಪಿನಲ್ಲಿ ಇರುತ್ತೇವೆ? ಎರಡನೇ ಪಾಯಿಂಟು, ಈ ಶರೀರದಿಂದ ಎಂದಿಗೂ ಬೇಜಾರಾಗಬಾರದು. ಈ ಶರೀರದಲ್ಲಿ ಬದುಕಿದ್ದೆ ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕು. ಸ್ವರ್ಗವಾಸಿಗಳಾಗಲು ಈ ಜೀವನದಲ್ಲಿ ಪೂರ್ತಿ ವಿದ್ಯಾಭ್ಯಾಸ ಮಾಡಬೇಕು. ವರದಾನ: ತ್ರಿಕಾಲದರ್ಶಿ ಮತ್ತು ಸಾಕ್ಷಿ ದೃಷ್ಟ ಆಗಿ ಪ್ರತಿ ಕರ್ಮ ಮಾಡುತ್ತಾ ಕರ್ಮ ಬಂಧನ ಮುಕ್ತ ಸ್ಥಿತಿಯ ಅನುಭವದ ಮೂಲಕ ದುಷ್ಟಾಂತ ರೂಪ ಆಗಿರಿ. ತ್ರಿಕಾಲದರ್ಶಿ ಮತ್ತು ಸಾಕ್ಷಿ ದೃಷ್ಟ ಆಗಿ ಪ್ರತಿ ಕರ್ಮ ಮಾಡುತ್ತಾ ಬಂಧನ ಮುಕ್ತ ಸ್ಥಿತಿಯ ಅನುಭವದ ಮೂಲಕ ದೃಷ್ಟಾಂತ ರೂಪ ಆಗಿರಿ. ವರದಾನದ ವಿಶ್ಲೇಷಣೆ: ಒಂದು ವೇಳೆ ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತರಿದ್ದು ಕರ್ಮದ ಆದಿ ಮಧ್ಯ ಅಂತ್ಯವನ್ನ ತಿಳಿದು ಕರ್ಮ ಮಾಡಿದ್ದೇ ಆದರೆ ಯಾವುದೇ ಕರ್ಮ ವಿಕರ್ಮವಾಗಲು ಸಾಧ್ಯವಿಲ್ಲ, ಸದಾ ಸುಕರ್ಮವಾಗುವುದು. ಅದೇ ರೀತಿ ಸಾಕ್ಷಿ ದೃಷ್ಟ ಆಗಿ ಕರ್ಮ ಮಾಡುವುದರಿಂದ ಯಾವುದೇ ಕರ್ಮದ ಬಂಧನದಲ್ಲಿ ಕರ್ಮ ಬಂಧನೆ ಆತ್ಮ ಆಗುವುದಿಲ್ಲ. ಕರ್ಮದ ಫಲ ಶ್ರೇಷ್ಠವಾಗಿರುವ ಕಾರಣ ಕರ್ಮ ಸಂಬಂಧದಲ್ಲಿ ಬರುತ್ತೀರಾ, ಬಂಧನದಲ್ಲಿ ಬರುವುದಿಲ್ಲ. ಕರ್ಮ ಮಾಡುತ್ತಾ ಭಿನ್ನ ಮತ್ತೆ ಪ್ರಿಯರಾಗಿದ್ದಾಗ ಅನೇಕ ಆತ್ಮರ ಸನ್ಮುಖದಲ್ಲಿ ದೃಷ್ಟಾಂತ ರೂಪ ಅಂದ್ರೆ ಅರ್ಥ ಎಕ್ಸಾಂಪಲ್, ಉದಾಹರಣಾ ಮೂರ್ತಿ ಆಗುತ್ತೀರಾ. ಸ್ಲೋಗನ್: ಮನಸ್ಸಿನಿಂದ ಯಾರು ಸದಾ ಸಂತುಷ್ಟವಾಗಿರುತ್ತಾರೆ ಅವರೇ ಡಬಲ್ ಲೈಟ್ ಆಗಿರುತ್ತಾರೆ. ಯಾರು ಮನಸ್ಸಿನಿಂದ ಸದಾ ಸಂತುಷ್ಟವಾಗಿರುತ್ತಾರೆ ಅವರೇ ಡಬಲ್ ಲೈಟ್ ಆಗಿರುತ್ತಾರೆ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿಯಾಗಿರಿ. ಯಾವುದೇ ಸಮರ್ಥ ಸಂಕಲ್ಪ ಆತ್ಮಿಕ ಶಕ್ತಿ ಅಂದರೆ ಅರ್ಥ ಎನರ್ಜಿಯನ್ನ ಜಮಾ ಮಾಡುತ್ತೆ, ಸಮಯವೂ ಸಫಲ ಆಗತ್ತೆ. ವ್ಯರ್ಥ ಸಂಕಲ್ಪಗಳು ಶಕ್ತಿ ಮತ್ತು ಸಮಯವನ್ನ ವ್ಯರ್ಥವಾಗಿ ಕಳೆಯುತ್ತೆ. ಆದ್ದರಿಂದ ಈಗ ವ್ಯರ್ಥ ಸಂಕಲ್ಪಗಳ ರಚನೆಯನ್ನ ಬಂದ್ ಮಾಡಿ. ಈ ರಚನೆಯೇ ಆತ್ಮ ರಚಯಿತನನ್ನ ಪರಿಸ್ಥಿತಿಗೆ ಒಳಗ್ ಮಾಡುತ್ತೆ, ಗೊಂದಲ ಮಾಡುವಂತಹದ್ದಾಗಿದೆ. ಆದ್ದರಿಂದ ಸದಾ ಇದೇ ಸ್ಥಿತಿಯಲ್ಲಿ ಇರಿ. ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೇನೆ, ಸಮರ್ಥ ಆತ್ಮ ಆಗಿದ್ದೇನೆ. ಆಗ ಎಂದಿಗೂ ಪರಿಸ್ಥಿತಿಗೊಳಗಾಗುವುದಿಲ್ಲ. ಅನೇಕರ ಪರಿಸ್ಥಿತಿಗಳನ್ನು ಅಳಿಸುವವರಾಗುತ್ತೀರಾ. ಓಂ ಶಾಂತಿ.